ಸಂಪಳ್ಳಿ ಗ್ರಾಮದಲ್ಲಿ ವಾಸಿಸ್ತಾ ಇರುವಂತಹ ಫಲಾನುಭವಿಗಳು ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದು ಇದುವರೆಗೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ ಅಂತ ಆಪಾದಿಸಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಧರಣಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಹಕ್ಕುಪತ್ರ ಮತ್ತು ಮೂಲಭೂತ ಸೌಲಭ್ಯಕ್ಕಾಗಿ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ, ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡ್ತಾ ಬರಲಾಗಿದ್ದು, ಇದರ ಪರಿಣಾಮ ಹಲವು ಸಭೆಗಳಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳು ಸಭೆ ನಡೆಸಿ ಕೆಲವೇ ದಿನಗಳಲ್ಲಿ ಸಭೆ ನಡೆಸಿ ಇದನ್ನು ಬಗೆಹರಿಸಿ ನಡಾವಳಿ ರೂಪಿಸಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಎಂಟರಂದು ಜಿಲ್ಲಾಧಿಕಾರಿಗಳು ಸಭೆ ನಡೆಸಿ ಚರ್ಚಿಸಿ ಮೂರು ದಿನದ ಗಡುವು ನೀಡಿ ತಮಗೆ ನಿರ್ದೇಶನ ನೀಡಿ ಹಕ್ಕುಪತ್ರದ ಬಗ್ಗೆ ಪ್ರಕ್ರಿಯೆ ನಡೆಸಿ ಮುಕ್ತಾಯ ಮಾಡಲು ಸೂಚಿಸಲಾಗಿತ್ತು. ಇದಕ್ಕೆ ತಾವು ಸ್ಪಂದಿಸದಿದ್ದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ನಾಲ್ಕು, ಐದು, ಆರು ತಮ್ಮ ಕಚೇರಿಯ ಮುಂದೆ ಹೋರಾಟ ನಡೆಸಿದಾಗ ತಾವು ಅದಕ್ಕೆ ಒಪ್ಪಿ ಈಗ ಸಬೂಬು ಹೇಳ್ತಾ ಇರೋದು ಖಂಡನೀಯ ಅಂತ ಆಕ್ರೋಶ ಹೊರಹಾಕಿದ್ರು.
ಬಡವರಿಗೆ ಹಕ್ಕುಪತ್ರ ಕೊಡಲೇಬೇಕು. ಸಂಪಳ್ಳಿ ಗ್ರಾಮದ ಕೂಲಿಕಾರರಿಗೆ ಹಕ್ಕುಪತ್ರ ಕೊಡಲೇಬೇಕು. ಹಕ್ಕುಪತ್ರ ಕೊಡುತ್ತೇನೆಂದು ವರ್ಷದಿಂದಲೂ ಸತಾಯಿಸುತ್ತಿರುವ ತಹಸೀಲ್ದಾರ್ಗೆ ಧಿಕ್ಕಾರ.
ಸೊ ನೋಡು ಕೇಳ್ರಿ.
ಅರ್ಜಿ ಹಾಕಿಸಿಕೊಂಡು ಹಕ್ಕುಪತ್ರ ಕೊಡದೆ ಸತಾಯಿಸುತ್ತಿರುವ ತಹಸೀಲ್ದಾರ್ಗೆ ಧಿಕ್ಕಾರ.
ಎರಡನೇ ಕಿಟಕಿಲಿಗೆ ಅವನು.
ಹಕ್ಕುಪತ್ರ ಕೊಡಬೇಕೆಂದು ಹೇಳಿದ್ದರು ತಹಸೀಲ್ದಾರ್ ಕೊಡದ ನೀತಿಗೆ ಧಿಕ್ಕಾರ. ಹಕ್ಕುಪತ್ರ ಸ್ಥಳದಲ್ಲೇ ಕೊಡಲೇಬೇಕು. ಶಾಸಕರು ಒಂದು ತಿಂಗಳೊಳಗಡೆ ಹಕ್ಕುಪತ್ರ ಕೊಡಬೇಕೆಂದು ಹೇಳಿದ್ದರು ತಹಸೀಲ್ದಾರ್ ಕೊಡದ ನೀತಿಗೆ ಧಿಕ್ಕಾರ. ಕೂಲಿಕಾರ ಸಂಘಕ್ಕೆ ಜಯವಾಗಲಿ.
ಪ್ರತಿಭಟನೆಯಲ್ಲಿ ಬಿಎಂ ಶಿವಮಲ್ಲಯ್ಯ, ಹನುಮೇಶ್, ಅಮಾಸಯ್ಯ, ರಾಜು ಸೇರಿದಂತೆ ಹಲವರು ಭಾಗವಹಿಸಿದ್ರು.